ಯಾರಾದರೂ ಜೋಕರ್ ಇದ್ರೆ ಸಂತೋಷ್ ಲಾಡನ ಜೋಕರ್. ಬರೀ ಪ್ರಧಾನಮಂತ್ರಿಗಳನ್ನ ಟೀಕೆ ಮಾಡೋದ್ರಿಂದ ದೊಡ್ಡ ನಾಯಕನ ಹಾಕಣ ಅಂತ ತಿಳ್ಕೊಂಡಾರ ಅವರು. ಅದು ಅವ್ರ ಮೂರ್ಖತನದ. ಅವ್ರ ಜವಾಬ್ದಾರಿಯಿಂದ ವರ್ತನೆ ಮಾಡಬೇಕು. ದೊಡ್ಡವ್ರ ಬಗ್ಗೆ ಹೆಂಗೆ ಮಾತಾಡ್ಬೇಕು ಅನ್ನುವಂಥ ಜವಾಬ್ದಾರಿಯನ್ನು ಏನು
ಅಲ್ಲ, ಟೀಕೆ ಮಾಡಬಾರ್ದು ಏನ್ ಸರ್? ಮಾಡಬಾರ್ದು, ಪ್ರಧಾನಿ ಟೀಕೆ ಮಾಡಬಾರ್ದ?
ಒಂದು ಲಿಮಿಟೇಷನ್ ಅದ ಪ್ರಧಾನಮಂತ್ರಿನ ಟೀಕೆ ಮಾಡಲಿಕ್ಕೆ.
ಅಲ್ಲ, ಈಗ ಆಳುವವರನ್ನ ಪ್ರಶ್ನೆ ಮಾಡುವಂತದ್ದು, ಟೀಕೆ ಮಾಡುವಂತದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು.
ಅಲ್ಲ ಅಲ್ಲ ಅಲ್ಲ, ಒಂದೇ ಒಂದು ನಿಮಿಷ ನೋಡ್ರಿ. ಅಲ್ಲಲ್ಲ ಅಲ್ಲಲ್ಲ ಕೇಳ್ರಿ. ಹಾಂ, ಇರಲಿಲ್ಲ. ಪ್ರಜಾ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಎಲ್ಲರನ್ನೂ ಟೀಕೆ ಮಾಡೋಕೆ ಅವಕಾಶ ಅದ.
ನೀವು ಅವ್ರನ್ನ ದೇಶದ್ರೋಹಿಗಳು ಅಂತ ಇದು ಟ್ವೀಟ್ ಮಾಡಿದ್ರೆ ಹೇಗೆ?
ಆದ್ರೆ ಸಂಬಂಧ ಇಲ್ಲದಂಥ ವಿಷಯಗಳನ್ನು ಎತ್ತಿ ಪ್ರಧಾನಿಯನ್ನ ನೇರವಾಗಿ ಒಂದು ಅಗದಿ ಚೀಪಾಗಿ ಮಾತಾಡುವಂಥದ್ದು ಏನದಲ್ಲ, ಅದು ಶೋಭೆ ತರುವಂಥದ್ದಲ್ಲಿ ಯಾರಿಗೂ ಯಾವುದೇ ಒಬ್ಬ ರಾಷ್ಟ್ರೀಯ ನಾಯಕನಿಗೆ ಯಾವ ಭಾಷೆಯೊಳಗೆ ಮಾತಾಡ್ಬೇಕು ಅನ್ನೋದು ಅವ್ರ ಗಮನ ಇಟ್ಕೊಂಡು ಮಾತಾಡ್ಬೇಕಾಗ್ತದೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅವರು.
ಸರ್, ಈಗ ಮುಂಬೈ ಘಟನೆ ಆಗಿತ್ತಲ್ಲ, ಮುಂಬೈ ಘಟನೆ ಆದ ಬಳಿಕ ರಾಣಾ ಕರ್ಕೊಂಡ್ ಬಂದ ಬಳಿಕ ಈ ಈ ಒಂದು ಘಟನೆ ಆಯ್ತು ಅಂತ ಅದು ಆ ರೀತಿಯ ಒಂದು ವಿಶ್ಲೇಷಣೆ ಕೂಡ ನಡೀತಾ ಇದೆ.
ಇಲ್ಲ, ಅದು ಗುಪ್ತಚರ ಇಲಾಖೆ ಅದ ಸಂಬಂಧಪಟ್ಟವ್ರು ಅದ್ರ ಬಗ್ಗೆ ಹೇಳ್ಬೇಕು. ಯಾಕಂದ್ರೆ ನಮಗೆ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಇಲ್ಲ. ಅದು ಆ ರಾಣಾ ಬಂದ ನಂತರ ಆಗಿದ್ದೈತೋ ಏನು ಅಲ್ಲಿ ಇನ್ನೂ ಎಷ್ಟು ಮಂದಿ, ಬರೀ ನಾಲ್ಕು ಜನ ಅಂದ್ರೆ ಅದ್ರ ಹಿಂದೆ ಮತ್ತೆ ಎಷ್ಟು ಜನ ಅದಾರೋ ಇನ್ನು ಬರೀ ನಾಲ್ಕೇ ಜನ ಅನ್ನೋದು ಆಗಕ್ಕೆ ಸಾಧ್ಯ ಇಲ್ಲ. ಒಂದು ಟೀಮ ಕೂಡಿ ಮಾಡಿದ್ದು ಹೌದು ಅಂತ ಅನಿಸ್ತು.
Okay sir, thank you, thank you sir.